ಆರೋಪಿ ಸಂಖ್ಯೆ ಇಪ್ಪತ್ತೈದು ತನ್ನ ವಿರುದ್ಧ ಎಫ್ ಐ ಆರ್ ದಾಖಲಾಗುತ್ತೆ. ಎಫ್ ಐ ಆರ್ ಕಾರಣದಿಂದ ಚಾರ್ಜ್ ಶೀಟ್ ಆಗುತ್ತೆ. ಚಾರ್ಜ್ ಶೀಟ್ ಒಳಗಡೆ ಆರೋಪಿ ಆಗಿರೋದ್ರಿಂದ ಸ್ಕಾಲರ್ಶಿಪ್ ನಿಂತೋಗುತ್ತೆ. ಪಾಸ್ಪೋರ್ಟ್ಗೂ ಸಹ ಹಲವಾರು ರೀತಿಯ ಸಮಸ್ಯೆಗಳಾಗುತ್ತೆ. ಆದರೆ ಅವುಗಳನ್ನೆಲ್ಲ ಮೆಟ್ಟಿ ನಿಂತು ಇವತ್ತು ಕೇನ್ಸ್ ಚಲನಚಿತ್ರೋತ್ಸವದಲ್ಲಿ ಭಾರತಕ್ಕೆ ಪ್ರತಿಷ್ಠಿತವಾದಂತಹ ಒಂದು ಪ್ರಶಸ್ತಿಯನ್ನು ತಂದುಕೊಟ್ಟಿರುವಂತಹ ನಿರ್ದೇಶಕಿ Payal Kapadiya. ನಾನು ಅಡ್ವೊಕೇಟ್ ಜಗನ್ನಾಥ್, ನೀವು ನೋಡ್ತಿದ್ದೀರಾ Kannada Law Point channel. ಮೂವತ್ತು ವರ್ಷಗಳಲ್ಲಿ ಇದೇ ಪ್ರಥಮ ಬಾರಿಗೆ ಕೇನ್ಸ್ ಫಿಲಂ ಫೆಸ್ಟಿವಲ್ ಒಳಗಡೆ ಭಾರತದ ಚಲನಚಿತ್ರ ಆಗಿರ್ತಕ್ಕಂತಹ All We Imagine as Light ಅಂತಕ್ಕಂಥದ್ದಕ್ಕೆ ಗ್ರ್ಯಾಂಡ್ ಪ್ರಿಕ್ಸ್ ಅವಾರ್ಡನ್ನು Payal Kapadiya ತಂದುಕೊಟ್ಟಿದ್ದಾರೆ. ಆದರೆ ಈ Payal Kapadiya ಅವರ ಈ ಒಂದು ಏನು ಹಾದಿ ಇದೆ ಅದು ಅಷ್ಟು ಸುಗಮವಾಗಿರಲಿಲ್ಲ. ಇವರು ಭಾರತದ ಪ್ರತಿಷ್ಠಿತ ಸಂಸ್ಥೆಯಾಗಿರ್ತಕ್ಕಂಥ ಎಫ್ ಟಿ ಐ ಐಗೆ ಇವರು ವಿದ್ಯಾರ್ಥಿಯಾಗಿ ಸೇರ್ಕೊಂಡಂಥ ಸಂದರ್ಭದಲ್ಲಿ ಅಲ್ಲಿಗೆ ಗಜೇಂದ್ರ ಚೌಹಾಣ್ ಅಂತಕ್ಕಂತಹ ವ್ಯಕ್ತಿಯನ್ನು ಡೈರೆಕ್ಟರ್ ಆಗಿ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ನೇಮಕ ಮಾಡುತ್ತೆ. ಈ ಗಜೇಂದ್ರ ಚೌಹಾಣ್ ಯಾರು ಅಂದರೆ ಮಹಾಭಾರತ ಧಾರಾವಾಹಿಯೊಳಗಡೆ ಯುಧಿಷ್ಠಿರನ ಪಾತ್ರ ಮಾಡಿರ್ತಕ್ಕಂತಹ ವ್ಯಕ್ತಿ. ಈತ ಡೈರೆಕ್ಟರ್ ಆಗಿ ಎಫ್ ಟಿ ಐ ಸಂಸ್ಥೆಗೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಕಲಿತಿದ್ದಂತಹ Payal Kapadiya ಸೇರಿ ಹಲವಾರು ವಿದ್ಯಾರ್ಥಿಗಳು ಈತನಿಗೆ ಫಿಲಮಿನ ಯಾವುದೇ ಗಂಧಗಾಳಿ ಸಹ ಗೊತ್ತಿಲ್ಲ, ಹಾಗಾಗಿ ಈತನಿಂದ ನಾವು ಏನನ್ನೂ ಸಹ ಕಲಿಯೋದಕ್ಕೆ ಸಾಧ್ಯ ಇಲ್ಲ, ಈತನನ್ನು ವಾಪಸ್ ತಗೋಬೇಕು ಅಂತೇಳಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ನಡೆಸ್ತಾರೆ. ಹಾಗಾಗಿ ಆ ಪ್ರತಿಭಟನೆ ತೀವ್ರ ರೂಪಕ್ಕೆ ಹೋದಂಥ ಸಂದರ್ಭದಲ್ಲಿ ಪೂನಾದ ಪೊಲೀಸರು ಮೂವತ್ತೈದು ವಿದ್ಯಾರ್ಥಿಗಳ ವಿರುದ್ಧ ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸ್ತಾರೆ. ಅದರಲ್ಲಿ ಆರೋಪಿ ಸಂಖ್ಯೆ ಇಪ್ಪತ್ತೈದು Payal Kapadiya. Payal Kapadiya ವಿರುದ್ಧ ಭಾರತೀಯ ದಂಡ ಸಮಿತಿಯ section one forty three, one forty seven, one forty nine, three twenty three, three fifty three ಮತ್ತು ಫೈವ್ not six ಕೆಳಗಡೆ ಪೊಲೀಸರು ಚಾರ್ಜ್ ಶೀಟನ್ನು ಸಹ ದಾಖಲಿಸ್ತಾರೆ. ಈ ಚಾರ್ಜ್ ಶೀಟಿನ ಕಾರಣದಿಂದಾಗಿ ಸರ್ಕಾರದಿಂದ ಸಿಗುವಂತಹ ಸ್ಕಾಲರ್ಶಿಪ್ ಏನಿತ್ತು ಸ್ಕಾಲರ್ಶಿಪ್ ಸಹ ಸಿಗೋದಿಲ್ಲ. ಅದೇ ರೀತಿ ಈಕೆ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿದಾಗ ಪಾಸ್ಪೋರ್ಟಿನ ಫಾರ್ಮಾಲಿಟೀಸ್ ಸಹ ಭಾಳ ಕಷ್ಟಕರ ಆಗಿ ಈಕೆಗೆ ಪಾಸ್ಪೋರ್ಟ್ ಸಿಗೋದು ಸಹ ಸಮಸ್ಯೆ ಆಗಿರುತ್ತೆ. ಅಂತಹ ಎಲ್ಲ ಕಷ್ಟಕರವಾದಂತಹ ಸನ್ನಿವೇಶಗಳನ್ನು ಎದುರಿಸಿ ಕಲೆ ಅಂದ್ರೇನು, ಫಿಲಮ್ ಮೇಕಿಂಗ್ ಅಂದ್ರೇನು ಮತ್ತು ಫಿಲಮ್ ಮೇಕನ್ನು ಯಾವ ರೀತಿ ಮಾಡಬೇಕು, ಒಂದು ಚಲನಚಿತ್ರವನ್ನು ಯಾವ ರೀತಿ ತೆಗಿಬೇಕು ಅನ್ನುವಂತಹ ಈಕೆಯ ಒಳಗಡೆ ಇದ್ದಂತಹ ಝೀಲ್ ಏನಿತ್ತು ಆ ಝೀಲ್ಗೆ ಯಾವುದೇ ತೊಂದರೆ ಆಗೋದಿಲ್ಲ. ಮುಂಬೈ ನಗರದಲ್ಲಿ ವಾಸ ಮಾಡ್ತಕ್ಕಂತಹ ಮೂರು ವಿಭಿನ್ನ ಮಹಿಳೆಯರ ಕಥಾವಸ್ತುವನ್ನು ಒಳಗೊಂಡಿರ್ತಕ್ಕಂತಹ All We Imagine as a Light ಅಂತಕ್ಕಂಥ ಏನು ಈಕೆ ನಿರ್ಮಾಣ ಮಾಡಿರ್ತಕ್ಕಂಥ ಫಿಲಮ್ ಇದೆ, ಆ ಫಿಲಮ್ಗೆ ಇವತ್ತು ಕೇನ್ಸ್ನ ಪ್ರತಿಷ್ಠಿತವಾದಂತಹ ಒಂದು ಪ್ರಶಸ್ತಿ ಬಂದಿದೆ. ಆ ಮುಖಾಂತರ ಭಾರತದ ಹಿರಿಮೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋ ರೀತಿಯಲ್ಲಿ ಈಕೆ ಸಾಧನೆಯನ್ನು ಮಾಡಿದ್ದಾರೆ. ಈ ಸಾಧನೆಗೋಸ್ಕರ ದೇಶದ ಪ್ರಧಾನಿ ಮೋದಿಜಿಯವರಿಂದ ಹಿಡಿದು ರಾಹುಲ್ ಗಾಂಧಿಯ ತನಕ ಹಾಗೂ ಬಾಲಿವುಡ್ಡಿನ ಹಲವಾರು ಖ್ಯಾತ ನಿರ್ಮಾಪಕರುಗಳು, ನಿರ್ದೇಶಕರುಗಳು ಈಕೆಗೆ ಶುಭಾಶಯವನ್ನು ಕೋರ್ತಾ ಇದ್ದಾರೆ. ಆದರೆ ಈಕೆ ಹಾದು ಬಂದಂಥ ದಾರಿ ಅಷ್ಟು ಸುಲಭವಾಗಿರಲಿಲ್ಲ. ಭಾರತದ ಯಾವುದೇ ಬಾಲಿವುಡ್ನ ನಿರ್ಮಾಣ ಸಂಸ್ಥೆಗಳು ಸಹ ಈಕೆಯ ಫಿಲಮನ್ನು ನಿರ್ಮಾಣ ಮಾಡೋದಕ್ಕೆ ಮುಂದೆ ಬರಲಿಲ್ಲ. ಆದರೂ ಸಹ ಫ್ರಾನ್ಸಿನ ಒಬ್ಬ ಸಣ್ಣ ನಿರ್ಮಾಪಕನ ಸಹಾಯದಿಂದ ಈಕೆ ತನ್ನ ಫಿಲಮನ್ನು ಕಂಪ್ಲೀಟ್ ಮಾಡಿ ಅದನ್ನು ಕೇನ್ಸ್ ಫಿಲಮ್ ಫೆಸ್ಟಿವಲ್ ಒಳಗಡೆ ಪ್ರದರ್ಶನವನ್ನು ಮಾಡಿ ಇವತ್ತು ಪ್ರಶಸ್ತಿಯನ್ನು ಸಹ ತಂದು ಭಾರತಕ್ಕೆ ಒಂದು ದೊಡ್ಡ ಹೆಸರನ್ನು ತಂದುಕೊಟ್ಟಿದ್ದಾರೆ. ಈಕೆಯ ವಿರುದ್ಧ ಎಫ್ ಐ ಆರನ್ನು ದಾಖಲಿಸಿದಂಥ, ಈಕೆಯನ್ನು ದೇಶ ವಿರೋಧಿ, ರಾಷ್ಟ್ರ ವಿರೋಧಿ ಅಂತೆಲ್ಲ ಕರೆದಂಥ ಜನ ಇವತ್ತು ಈಕೆಯನ್ನು ಆಡಿ ಹೊಗಳ್ತಾ ಇದ್ದಾರೆ. ಇಷ್ಟೆಲ್ಲ ಆದರೂ ಸಹ Payal Kapadiya ವಿರುದ್ಧ ಇರುವಂತಹ ಪೂನಾ ಸೆಷನ್ಸ್ ಕೋರ್ಟ್ನಲ್ಲಿ ನಡೀತಿರ್ತಕ್ಕಂಥ ಕೇಸು ಇವತ್ತು ಸಹ ಖುಲಾಸೆಯಾಗಿಲ್ಲ. ಈ ಸಂದರ್ಭದಲ್ಲಾದರೂ ಸಹ ಸರ್ಕಾರ ಈಕೆಯ ಸಾಧನೆಯನ್ನು ಗುರುತಿಸಿ ಈಕೆ ಯಾಕೆ ಕಲೆಯ ಬಗ್ಗೆ ಮತ್ತು ಫಿಲಮ್ ಬಗ್ಗೆ ಅಷ್ಟು ತೀವ್ರವಾದಂಥ ಕಾಳಜಿಯನ್ನು ಹೊಂದಿದ್ಲು, ಯಾವುದಕ್ಕೋಸ್ಕರ ಈಕೆ ಪ್ರೊಟೆಸ್ಟ್ ಮಾಡಿದ್ಲು ಅನ್ನೋದನ್ನು ಅರ್ಥ ಮಾಡ್ಕೊಂಡು ಈಕೆಯ ವಿರುದ್ಧ ದಾಖಲಾಗಿರ್ತಕ್ಕಂಥ ಕೇಸನ್ನು ತೆಗಿಬೇಕಾ ಅಥವಾ ತೆಗಿಬಾರ್ದಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಈ ಕೆಳಗಿನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.